ಕರ್ನಾಟಕ ವಿಧಾನ ಪರಿಷತ್ ಚುನಾವಣೆ ಜೂನ್ 3ನೇ ತಾರೀಕು ಬೆಂಗಳೂರು ಪದವೀಧರ ಕ್ಷೇತ್ರದ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯಾದಂತ ಶ್ರೀ ರಾಮೋಜಿ ಅಣ್ಣ ಅವ್ರಿಗೆ ನಾನು ಪ್ರತಿಯೊಬ್ಬರಿಗೂ ನಾನು ಏನ್ ಮನವಿ ಮಾಡ್ತೀನಿ ಅಂದ್ರೆ, ಅವರು ಬಹಳ ವರ್ಷದಿಂದ ಅವರು ಮತ್ತೆ ಅವ್ರ ಇಡೀ ತಂಡದವರು ಬಹಳ ಗ್ರೌಂಡ್ ಮಟ್ಟದಲ್ಲಿ ಜನರಿಗೆ, ಯುವಕರಿಗೆ ಕೆಲಸ ಕೊಡ್ಸೋದಿರ್ಬೋದು. ನಮ್ಮ BTM ಮತ್ತೆ ನಮ್ಮ ಜಯನಗರದಲ್ಲಿ ಎರಡು ಬೃಹತ್ ಉದ್ಯೋಗ ಮೇಳನ ಹಮ್ಮಿಕೊಂಡಿದೀವಿ. ಅದೇ ರೀತಿ ಪ್ರತಿ ದಿವಸ ಯುವಕರಿಗೆ ಒಳ್ಳೇದಾಗ್ಲಿ ಅಂತ ಕೆಲಸ ಕೊಡ್ಸೋದಿರ್ಬೋದು. ಮತ್ತೆ ಎಲ್ಲ ನಮ್ಮ ಪದವೀಧರರಿಗೆ ನಾನು ಏನ್ ಮನವಿ ಮಾಡ್ತೀನಿ ಅಂದ್ರೆ, ದಯವಿಟ್ಟು ಈಗ ಶಿಕ್ಷಕರಿಗೂ ಸಹ ದಯವಿಟ್ಟು ತಾವೆಲ್ಲರೂ ನೋಡಿದೀರಿ, ಸುಮಾರು ಒಂದು ವರ್ಷದಿಂದ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಅವರು ಮತ್ತೆ ನಮ್ಮ DK Shivakumar sir ಅವರ ನೇತೃತ್ವದಲ್ಲಿ ಎಲ್ಲ ಬಹಳ ಒಳ್ಳೆ ಕೆಲಸಗಳಾಗ್ತಾ ಇದೆ. ದಯವಿಟ್ಟು ಬಂದು ಎಲ್ರು ಹಸ್ತದ ಗುರುತು ರಾಮೋಜಿ ಗೌಡ ಅಣ್ಣ ಅವ್ರಿಗೆ ಆಶೀರ್ವಾದ ಮಾಡ್ಬೇಕು ಅಂತ ಎಲ್ರಿಗೂ ನಾನು ಕೈ ಮುಗಿದು ನಾನು ಮನವಿ ಮಾಡ್ತೀನಿ. ಧನ್ಯವಾದಗಳು.
ಅವನು ಅನ್ನದಾತಾನೇ.